ಹಲೋ.
ಹಲೋ.
ಹೇಳೇ.
ರೀ, ಪಾಪು ಬಂದ?
ಯಾವ ಪಾಪು?
ಇವನು ಋತನು.
ಯಾರು ಬಂದಿಲ್ವಲ್ಲ?
ರೀ, ಆಲೇ ಇಷ್ಟೊತ್ತಾಗೈತೆ, ಇನ್ನೂ ಅಂಗನವಾಡಿಯಿಂದ ಬಂದಿಲ್ವಾ? ಮೂರು ಗಂಟೆಗೆ ಅಂಗನವಾಡಿ ಬಿಡ್ತದೆ ಕಣ್ರಿ, ಆಲೇ ಮೂರು ಮುಕ್ಕಾಲು. ಹೋಗ್ಬಿಟ್ಟು ಸ್ವಲ್ಪ ಕರ್ಕೊ ಬರ್ತೀರಾ?
ನೋಡು, ಅದನ್ನೆಲ್ಲ ನನಗೆ ಹೇಳೋಕೆ ಬರಬೇಡ ನೀನು. ನಾನು ನಿನಗೆ ಹೋಗಿ ಕರ್ಕೊ ಬರಲಿ ನಾನು? ನಾನು ಕರ್ಕೊ ಬರಲ್ಲ ನಾನು.
ರೀ ಪ್ಲೀಸ್ ಕಣ್ರಿ, ಹಂಗೆ ಅನ್ಬೇಡಿ, ನಾವು ಸ್ವಲ್ಪ ಲೇಟ್ ಆಯ್ತದೆ ಬರೋದು. ಇಷ್ಟೊತ್ತಿಗೆ ಅವನೇ ಬರ್ತಿದೆ, ಇವತ್ತು ಬಂದಿಲ್ವಲ್ಲ?
ನೋಡು, ಸುಮ್ಮನೆ ಅತಿಯಾಗಿ ಆಡಬೇಡ ನೀನು. ನಾನು ಹೋಗಲ್ಲ ನಾನು. ನಾನೇನಕ್ಕೆ ಹೋಗಲಿ? ಇಲ್ಲದೋದೆಲ್ಲ ದೂರ ಹೊತ್ಕೊಂಡು ನಾನು ಹೋಗಿ ನಾನು ಕರ್ಕೊ ಬರೋಕ್ಕೆ ನಾನು ನಾನು ಅಜ್ಜಿ ತಾಳಲ್ಲ ನಾನು. ನಾನೇನಕ್ಕೆ ಹೋಗಲಿ ಹೇಳು? ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ನೀನು. ಮಡ್ಗು ಫೋನ್ನ. ಮೊದಲು ಬೇರೆ ಮನೆ ಕಳಿಸು ಅಂತ ನಾನು ಎಷ್ಟು ಸಲ ಹೇಳಬೇಕು ನಿನಗೆ? ಒಂದು ಸತ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ?
ರೀ ಏನು ಹಿಂಗೆ ಆಡಿರಿ? ಬೇರೆ ಮನೆ ನೋಡ್ತೇವೆ ಅಂತ ಗೊತ್ತಿಲ್ಲ ನಿಮಗೆ? ಯಾರ್ಯಾರಿಗೂ ಹೇಳಿದ್ದೀನಿ ಮನೆ ಸಿಗದ್ ಸಿಗದ್ ಬೇಡವಾ, ಸಿಗ್ದನೇ ಹೇಳಿದ್ದೆ ಹೇಳ್ತೀರಲ್ಲ ನೀವು. ಏನು ಏನು ಗೊತ್ತಿಲ್ದನೆ ಬಂದಿದ್ದಾರಾ? ಸುಮ್ಮನಿರಿ, ಏನೋ ಪರಿಸ್ಥಿತಿ ಹಂಗದೆ. ನೀವು ಒಳ್ಳೆ ಸರಿ ಬಿಡಿ, ಆದಷ್ಟು ಬಿರ್ನೆ ಹುಡುಕ್ಬಿಟ್ಟು ಹೋಯ್ತಾಳಕ್ಕ ಸುಮ್ಕಿರಿ, ನಾನೇ ಹುಡುಕಿ ಕೊಡ್ತೀನಿ ಮನೆಯ. ನಿಮ್ಮ ನಿಮ್ಗೇನು ತೊಂದರೆ ಕೊಡೋಕ್ಕಿಲ್ಲ ಕಣ. ಹೋಗ್ರಿ ಕರ್ಕೊಬರ್ಗ್ರಿ ಪಾಪನ, ಪಾಪ ಮಕ್ಳ ಮೇಲೆ ಯಾಕ್ರಿದ್ ಬೇಸ ನಿಮಗೆ.
ನೋಡು, ಸುಮ್ಮನೆ ನಿನಗೆ ಮಾಡಿ ಕೆಲಸ ಇದ್ರೆ ಮಾಡ್ತೀಯ ನೀನು. ಸುಮ್ಮನೆ ಇವೆಲ್ಲ ನನಗೆ ತಲೆಗೆ ತರಬಾರ್ದು ನೀನು.
ಇವತ್ತು ಒಂದು ದಿವಸ ಹೋಗಿ ನಿಮ್ದು ಅಮ್ಮಯ್ಯ ಅಂತೀನಿ.
ಸರಿ ಸರಿ ಆಯಿತು, ನೋಡ್ತೀನಿ ಬಿಡು. ಎಷ್ಟೊತ್ತು ಬರ್ತೀಯ ನೀನು?
ಹ್ಞೂ ಬರ್ತೀನಿ, ಇನ್ನೊಂದು ಅರ್ಧ ಗಂಟೆ ಒನ್ ಅವರು. ಕರ್ಕೊಬಂದ್ಮೇಲೆ ಪಾಪುಗೆ ಫೋನ್ ಮಾಡಿ ನಮಗೆ ಕರ್ಕೊಬಂದ್ಮೇಲೆ ಅವನ್ನ.
ಸರಿ ಬಿಡು, ಆಯಿತು ಮಾಡ್ತೀನಿ.
ಫೋನ್ ಮಾಡಿದ? ಹ್ಞೂ ಮಾಡಿದೆ, ಅವನು ಇನ್ನೂ ಬದಿತಿಲ್ವಂತೆ, ಅದಕ್ಕೆ ಹೋಗಿ ಕರ್ಕೊಬನ್ನಿ ಅಂತ ಹೇಳ್ದೆ. ಅಯ್ಯೋ ಎಷ್ಟೊತ್ತಿಗೆಲ್ಲ ಬರ್ತಿದ್ದ ಮನೆಗೆ ಯಾವಾಗಲೂ, ಇವತ್ತು ಯಾಕೆ ಬಂದಿಲ್ಲ? ಅಯ್ಯೋ ಅಷ್ಟಕ್ಕೆ ಎಷ್ಟೊಂದು ಸಪ್ಕಾಗ್ತೀಯಾ ಸುಮ್ಕಿರಿ, ಏನಿಲ್ಲ. ಎಲ್ಲೋ ಮಕ್ಳಿಗೆ ಜೊತೆ ಕೂತ್ಕೊಂಡು ಆಟ್ಕಿಟ ಆಡ್ತಾ ಇರಬೇಕು ಅಂಗನವಾಡಿ ತಾವು, ಹೋಗಿ ಕರ್ಕೊಬರ್ತೀನಿ ಅಂತ ಅಂದ್ಬಿಟ್ಟು ಹೋಗೋರೆ ಸುಮ್ಕಿರು. ಯಾಕೋ ಒಂಥರ ಜೀವೆಲ್ಲ ಬಡ್ಕೊತೈತೆ ಕಣೆ. ಅವ್ನು ಯಾವತ್ತು ಮೂರು ಗಂಟೆ ಹೊತ್ತಿಗೆಲ್ಲ ಮನೆಗೆ ಬರ್ತಿದ್ದ. ನೋಡು, ನೀನು ಜಾಸ್ತಿ ತಲೆಗೆಡ್ಸ್ಕೊಬೇಡ ಸುಮ್ಕಿರು, ಏನೂ ಆಯ್ಕಿಲ್ಲ. ಇಷ್ಟೊಂದು ನೀನು ತಲೆಗೆಡ್ಸ್ಕೊಂಡ್ರೆ ಆಯ್ತು ಬಿಡು. ಹಂಗಲ್ಲ ಏನೋ ಎಂತು ಅಂತ ಅದೇ ಒಂದು ಯತ್ನ ಆಯ್ತೈತೆ ನನಗೆ. ಏನೂ ಆಯ್ಕಿಲ್ಲ ಸುಮ್ಮನಿರು, ತಲೆ ಕೆಡ್ಸ್ಕೊಂಡಿಯ ನೀನು. ನಿಜವಾಗ್ಲೂ ಅವನೇ ನನ್ನ ಪ್ರಪಂಚ ಕಣೆ, ಅವ್ನು ಬಿಟ್ರೆ ನಂಗೆ ಇನ್ನು ಯಾರಿದ್ದಾರೆ ಹೇಳು. ಯಾಕೋ ಮನ್ಸಿಗೆ ನೆಮ್ಮದಿನೇ ಸಿಗ್ತಿಲ್ಲ. ಪ್ಲೀಸ್ ಕಣೆ, ನಾನು ಹೋಗ್ತೀನಿ ಮನೆಗೆ. ನೋಡು, ನಾನು ಬರ್ತೀನಿ ನಡಿ, ಬಾಸ್ ಹತ್ರ ಕೇಳ್ಕೊಂಡು ಹೋಗೋದ. ಹ್ಞೂ ಸರಿ, ಪ್ಲೀಸ್ ಬೇಜಾರು ಮಾಡ್ಕೋಬೇಡ, ನನ್ನಿಂದ ಒಳ್ಳೆ ನಿನಗೆ ಭಾಳ ಹಿಂಸೆ ಆಯ್ತದೆ ಪಾಪ. ನಿನಗೆ ಎಷ್ಟೊಂದು ನನ್ನಿಂದ ಭಾಳ ನೋವು ಕಣೆ ನಿನಗೆ, ನಿಜವಾಗ್ಲೂ ಒಂದೊಂದ್ಸತಿ ಭಾಳ ಬೇಜಾರಾಯ್ತದೆ. ಏ ನೋಡು, ಸುಮ್ ಕೂತ್ಕೋ, ಕಷ್ಟ ಅನ್ನೋದು ಎಲ್ರಿಗೂ ಹೆಚ್ಚು, ಯಾಕೆ ಹಿಂಗೆ ಅಡಿಯ ನೀನು? ನೀನು ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ನನಗೆ ಬೇಜಾರಾಯ್ತದೆ ಕಣೆ, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಫೋನ್ ಮಾಡು ಅವ್ರಿಗೆ. ಸರಿ ಸರಿ ಮಾಡ್ತೀನಿ, ರಿಟಕ್ಕೆ ಹೋಗಿರ್ತದೆ. ಹಲೋ.
ಹಲೋ.
ಹಲೋ ರೀ, ಎಲ್ಲಿದ್ದೀರಾ?
ಇಲ್ಲಿ ಅಂಗನವಾಡಿ ಹತ್ರ ಇದ್ದೀನಿ.
ರೀ ಇದು ಪಾಪು ಸಿಕ್ಕುದ್ನಾ?
ಇಲ್ಲಮ್ಮ, ಇಲ್ಲಿ ಇಲ್ಲೆಲ್ಲೂ ಇಲ್ಲ. ಅಂಗನವಾಡಿ ಕ್ಲೋಸ್ ಆಗಿದೆ, ಬೀಗ ಹಾಕೊಂಡು ಹೋಗಿದ್ದಾರೆ. ಆ, ಇಲ್ಲಂತೂ ಎಲ್ಲೂ ಕಾಣ್ತಾನೆ ಇಲ್ಲ ಅವನು.
ರೀ ಪ್ಲೀಸ್ ಕಣ್ರಿ, ಅಲ್ಲಿ ಒಂಚೂರು ಆ ಕಡೆ ಈ ಕಡೆ ನೋಡಿ, ಯಾವನಾರು ಮಕ್ಳು ಕರ್ಕೊಂಡು ಆಟ ಗೀಟ ಆಡ್ತಿದ್ದಾನೆ ಹೆಂಗೆ ಅಂತ.
ಇಲ್ಲೆಲ್ಲ ನೋಡಿದ್ದೀನಿ, ಆ, ನೋಡಿ ನೋಡಿ ಸಾಕಾಯಿತು. ನಾನು ತುಂಬ ನೋಡ್ತಾ ಇದ್ದೀನಿ, ಆದರೆ ಎಲ್ಲೂ ಇಲ್ಲಿ ಕಾಣ್ತಾನೆ ಇಲ್ಲ ಕಣೆ. ಆ, ಎಲ್ಲೋಗಿದ್ದಾನೋ ಏನೋ. ನೀನು ಎಲ್ಲಿದ್ದೀಯ ಇವಾಗ?
ರೀ ಆಫೀಸಲ್ಲಿ ಇದ್ದೀನಿ ಕಣ್ರಿ, ನೀವು ಹೇಳೋದು ನೋಡ್ಬೇಕು ಗಾಬರಿ ಆಯ್ತದಲ್ಲ. ಏನಂತೆ ಅಲ್ಲ ಅಂಗನವಾಡಿ ತಾವು ಇಲ್ವಂತೆ. ಏ ಸುಮ್ಮನಿರು, ಅಳ್ಬೇಡ ಅಳ್ಬೇಡ ಸುಮ್ಮನಿರು, ಎಲ್ಲ ಅಲ್ಲೇ ಇರ್ತಾನೆ ಸುಮ್ಮನಿರೇ, ಅಳ್ಬೇಡ.
ಯಾರು ಅಳ್ತಾ ಇರೋದು?
ಅಯ್ಯೋ ನಿಖಿತ ಅಳ್ತಾ ಕೂತಾಳೆ ಕಣ್ರಿ. ರೀ ನೋಡ್ರಿ, ಎಲ್ಲಾರೇ ಅಲ್ಲಿ ಎಲ್ಲಾರೇ ಕಂಡಾನ?
ಏನು ನೋಡೋಕ್ಕೆ ಅಲ್ವಾ ಬಂದಿರೋದು ನಾನು? ಎಲ್ಲ ತಾವು ನೋಡಿದ್ದೀನಿ ನಾನು. ನನ್ನ ಮೇಲೆ ನಂಬಿಕೆ ಇಲ್ಲ ಅಂದರೆ ಬೇಕಾದ್ರೆ ಬಂದು ನೀನು ನೋಡ್ಕೋಬೋದು ನೀನು, ಸರಿನಾ? ಎಲ್ಲ ತಾವು ನೋಡಿದೆ ಕಣೆ, ಇಲ್ಲಿಲ್ಲ. ಅವ್ರ ಮ್ಯಾಮ್ ಕೂಡ ಇಲ್ಲ, ಎಲ್ಲ ಹೋಗಿದ್ದಾರೆ.
ಅದೇನಪ್ಪ ಇಷ್ಟು ಬೇಗ ಇವತ್ತು ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಎಲ್ಲೂ ಇಲ್ಲ ಕಣೆ, ಇಲ್ಲಿ ಬಂದು ನೋಡಬೇಕಾದ್ರೆ ನೀನು. ನಾನೇನಕ್ಕೆ ಸುಳ್ಳು ಹೇಳಿ ನಾನು?
ಅಲ್ಲ, ಅಂಗನವಾಡಿಗೆ ಅಂತ ಹೋದನು ಎಲ್ಲಿಗೋದ? ಸರಿ ಸರಿ, ನಾವು ಬರ್ತೀವಿ ಬಿಡಿ.
ಸರಿ ಸರಿ ಆಯಿತು ಬಾ.
ಅಳ್ಬೇಡ ಸುಮ್ಮನಿರೆ, ಅಳ್ಬೇಡ ಸುಮ್ಕಿರು. ನನ್ನ ಪರಿಸ್ಥಿತಿ ನೋಡು ದೀಪು, ನನ್ನ ಪರಿಸ್ಥಿತಿ ನೋಡು. ಯಾಕೆ ಹಿಂಗೆ ಯಾಕೆ ಹಿಂಗೆ ದೇವ್ರು ಇಷ್ಟೊಂದು ಶಿಕ್ಷೆ ಕೊಡ್ತಾನೆ ನನಗೆ? ನೋಡು, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರೆ. ನೋಡು ಬಾ, ನಾವು ನೋಡದ, ನಾವೆಲ್ಲಾದ್ರೂ ನೋಡದ ಬಾರೆ. ಈಗ ಹತ್ಕೊಂಡು ಗಾಬರಿ ಆಗೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಅಂಗನವಾಡಿ ಮೇಡಮ್ ಮನೆ ನನಗೆ ಗೊತ್ತು, ಬಾ ಅಲ್ಲಿ ಹೋಗಿ ವಿಚಾರಿಸದ. ಪ್ಲೀಸ್ ಬೇಗ ಕರ್ಕೊಂಡು ಹೋಗು, ಬೇಗ ಕರ್ಕೊಂಡು ಹೋಗು, ನನ್ನ ಮಗನ ನೋಡಬೇಕು ನಾನು. ಸರಿ ಸರಿ ಆಯಿತು ಬಾ. ಲೇ ಅಳ್ಬೇಡ ಸುಮ್ಮನಿರು, ಯಾಕೆ ಹಿಂಗೆ ಅಳ್ತಾ ಇದೀಯಾ? ಪ್ಲೀಸ್ ಅಳ್ಬೇಡ ಸುಮ್ಮನಿರೇ. ಅಂಗನವಾಡಿ ತಾವು ಇಲ್ವಲ್ಲ, ಎಲ್ಲಿಗೆ ಹೋಗಿದ್ದಾನೆ? ಮನೇಲೂ ಇಲ್ಲ, ಅಂಗನವಾಡಿ ತಾವು ಇಲ್ಲ. ಇಷ್ಟೊತ್ತಿಗೆಲ್ಲ ಮನೆಗೆ ಅವನೇ ಬರ್ತಿದ್ದ ತಾನೆ. ನೋಡೋದ ವಿಚಾರಿಸ ಸುಮ್ಕಿರು. ಮೇಡಮ್ ಮೇಡಮ್ ಹಾಂ ಹೇಳಿ, ಏನಾಗಬೇಕಾಗಿತ್ತು ಮೇಡಮ್? ಇದು ನಮ್ಮ ವೃತ್ತನು ಇವತ್ತು ಅಂಗನವಾಡಿಗೆ ಬಂದಿದ್ದ ಅಲ್ವಾ? ಹಾಂ ಬಂದಿದ್ನಲ್ಲ. ನಾನು ಇವತ್ತು ಟೂ ತರ್ಟಿಗೆ ಇವತ್ತು ಅಂಗನವಾಡಿ ಕ್ಲೋಸ್ ಮಾಡಿದೆ, ಎಲ್ಲ ಹೋಗಬೇಕಾಗಿತ್ತು, ಅದಕ್ಕೇ ಮೀಟಿಂಗ್ ಇತ್ತು. ಅದಾದಮೇಲೆ ಹೋಗಿ ಬಂದಲ್ಲ ಅವನು. ಹಾಂ ಮೇಡಮ್, ಎರಡೂವರೆಗೆ ಬಿಟ್ರೆ? ಹಾಂ ಮೇಡಮ್, ನಾನು ಗ್ರೂಪಲ್ಲಿ ಕೂಡ ಹಾಕಿದ್ನಲ್ಲ ನಾನು, ಟೂ ತರ್ಟಿಗೆ ಇವತ್ತು ಕ್ಲೋಸ್ ಆಗುತ್ತೆ ಕ್ಲಾಸ್ ಅಂದ್ಬಿಟ್ಟು. ನಾವು ನೋಡಲಿಲ್ಲ ಮೇಡಮ್, ನಾವು ಕೆಲಸಕ್ಕೆ ಹೋಗಿದ್ದು ನೋಡಲಿಲ್ಲ ಮೇಡಮ್. ಯಾರ ಜೊತೆ ಹೋದ? ಇಲ್ಲ, ಯಾರ ಜೊತೆ ಹೋದ ಗೊತ್ತಿಲ್ಲ ನನಗೆ. ನಾನು ಅರ್ಜೆಂಟು ಮೀಟಿಂಗ್ ಹೋಗ್ಬೇಕಾಗಿತ್ತಾ, ಅದಕ್ಕೋಸ್ಕರ ನಾನು ಹೊಂಟೋದೆ ನಾನು. ಏಕೆ ಅವ್ನು ಬಂದಿಲ್ವ ಮನೆಗೆ? ಇಲ್ಲ ಮೇಡಮ್, ಬಂದೇ ಇಲ್ಲ ಅವನು. ಇವಳು ನನ್ನ ಫ್ರೆಂಡು, ಇವ್ ಇವ್ರ ಮಗನೇ. ಅದು ಏನಾಯ್ತು ಏನೋ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಮೇಡಮ್. ನೋಡಿ ಗಾಬರಿ ಆಗಬೇಡಿ, ಯಾವುದಾದ್ರು ಮಕ್ಕಳು ಕೂಡ ಆಟ ಆಡ್ತಾ ಇದ್ದಾರೆ ಏನೋ ನೋಡಿ ಸ್ವಲ್ಪ, ಆಯಿತಾ? ಇಲ್ಲ ಅಂದ್ರೆ ಸಿಗಲಿಲ್ಲ ಅಂದರೆ ಬೇಕಾದ್ರೆ ಕಂಪ್ಲೇಂಟ್ ಏನಾದರೂ ನೋ ಕೊಡೋಣ. ಸರಿ ಮೇಡಮ್ ಆಯಿತು. ಮೇಡಮ್ ಅಳ್ಬೇಡಿ, ಸುಮ್ಮನಿರಿ. ಏನು ಮಕ್ಳ ಜೊತೆ ಆಟ ಆಡ್ತಾ ಇರ್ಬೋದಲ್ವಾ, ಸುಮ್ಮನಿರಿ. ನೋಡಿ, ಅವ್ನು ತುಂಬ ಫ್ರೆಂಡ್ಸ್ಗಳು ಮಾಡ್ಕೊಂಡಿದ್ದ. ಇಲ್ಲಿ ಅಕ್ಕಪಕ್ಕದಲ್ಲಿ ಹುಡುಗರಿದ್ದಾರೆ, ಅವ್ರನ್ನ ಅಲ್ಲೆಲ್ಲ ಹೋಗಿ ಸ್ವಲ್ಪ ವಿಚಾರಿಸಿ ನೀವು. ಏನೂ ಸಿಗಲಿಲ್ಲ ಅಂದರೆ ಇನ್ನೊಂದು ಒಂದು ಹಾಫ್ ಆನ್ ಅವರ್ ನೋಡಿಬಿಟ್ಟು ಮತ್ತೆ ಕಂಪ್ಲೇಂಟ್ ಕೊಡೋಕ್ಕಾಗುತ್ತೆ, ಸರಿನಾ? ಹ್ಞೂ ಸರಿ ಮೇಡಮ್ ಆಯಿತು. ಲೇ ನಡಿ ಮನೆಗೆ ಹೋಗೋದು ಇವಾಗ. ಇನ್ನೊಂದು ಅರ್ಧ ಗಂಟೆ ನೋಡ್ಬಿಟ್ಟು ಬರಲಿಲ್ಲ ಅಂದ್ರೆ ಬೇಕಾದ್ರೆ ಕಂಪ್ಲೇಂಟ್ ಕೊಡೋಕ್ಕಾಯ್ತದೆ. ಹ್ಞೂ ಸರಿ ಆಯಿತು ಬಾ. ಸರಿ ಮೇಡಮ್ ಆಯಿತು. ಹಾಂ ಸರಿ ಸರಿ ಆಯ್ತಮ್ಮ. ಸುಮ್ಮನಿರೇ, ಅಳ್ಬೇಡ ಸುಮ್ಮನಿರೇ, ಏನು ಹಾಕಿಲ್ಲ ಬರ್ತಾನೆ ಸುಮ್ಮನಿರೇ. ಎಲ್ಲೋ ಆಟ ಗೀಟ ಆಡ್ತಿದ್ದಾನೇನೋ ಸುಮ್ಮನಿರು. ಲೇ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತು? ಆಗ ನೋಡೋ ನಮ್ಮ ಅಮ್ಮನ ನನ್ನ ಗಂಡನೇ ಸಾಯ್ಸಂಗಾಯ್ತು. ಆಮೇಲೆ ನನ್ನ ಗಂಡ ಹೋಗಿ ಜೈಲಲ್ಲಿ ಕುತ್ಕೊಳ್ಳೋಂಗಾಯ್ತು. ಈಗ ನೋಡಿದ್ರೆ ನನ್ನ ಪಾಲ್ಗಿದ್ದೋನೇ ಒಬ್ಬ ನನ್ನ ಮಗ. ಇವತ್ತು ಅವನ ಪರಿಸ್ಥಿತಿನೂ ಹಿಂಗಾಯ್ತಲ್ಲ, ಎಲ್ಲಿದ್ದಾನು ಅಂತ ಹೆಂಗೆ ಹೇಳೋದು? ನನ್ನ ನಿಜವಾಗ್ಲೂ ಕೈ ಕಾಲೇ ಬರ್ತಾ ಇಲ್ಲ ಕಣೆ, ನನ್ನ ಕೈ ಕಾಲೇ ಬರ್ತಾ ಇಲ್ಲ ನನಗೆ. ನೋಡಿ ಏನು ಆಯ್ಕಿಲ್ಲ ಸುಮ್ಕಿರಿಂದ ಅಮ್ಮ ಅಂತೀನಿ. ನೀನು ಹಿಂಗೆ ಹತ್ಕೊಂಡು ಇತ್ಕೊಂಡಿದ್ರೆ ನನ್ನ ಕೈ ಕಾಲು ಆಡಕ್ಕಿಲ್ಲ ಕಣೆ. ನಡಿ ಮನೆಗೆ ಹೋಗೋದ, ನಡಿ ನೀನು. ರೀ ನೀವು ಅಂಗನವಾಡಿ ಹತ್ರ ಹೋಗ್ಲಿಲ್ವ ಇವತ್ತು?
ಇಲ್ಲಮ್ಮ, ನಾನು ಹೋಗಲಿಲ್ಲ ಇವತ್ತು. ನಾನು ಸ್ವಲ್ಪ ನಿದ್ದೆ ಬಂದಂಗೆ ಆಗ್ಬಿಡ್ತು ಅಂದ್ಬಿಟ್ಟು ಮಲಗ್ಬಿಟ್ಟಿದ್ದೆ ನಾನು. ನೀನು ಹೇಳ್ದಾಗಲೇ ನೀನು ಫೋನ್ ಮಾಡ್ದಲ್ಲ ಆವಾಗಲೇ. ಛೇ ಪಾಪ, ತುಂಬ ಒಳ್ಳೆ ಹುಡುಗ ಅದು, ಎಷ್ಟು ಒಳ್ಳೆ ಹುಡುಗ, ಅಂಕಲ್ ಅಂಕಲ್ ಅಂತ ನನ್ನ ಹಿಂದೆನೇ ಸುತ್ತುತ್ತಿತ್ತು. ತುಂಬ ಬೇಜಾರಾಗ್ತಾ ಇದೆ ಕಣೆ.
ಅಯ್ಯೋ ರೀ, ಮೊದಲು ನಡೀರಿ ಕಂಪ್ಲೇಂಟ್ ಕೊಡೋದ. ಎಲ್ಲಿದ್ದಾನೋ ಏನೋ.
ಏನು ದಡ್ದಡಿಗೆ ಆಡ್ತೀಯಲ್ಲ ನೀನು? ನೋಡೋಣ ಸುಮ್ಮನಿರು, ಕಂಪ್ಲೇಂಟ್ ಎಲ್ಲ ಏನು ಬೇಡ.
ರೀ ಹಿಂಗಂದ್ರೆ ಹೆಂಗ್ರಿ?
ಏ ಕಂಪ್ಲೇಂಟ್ ಎಲ್ಲ ಏನು ಬೇಡ, ಸುಮ್ಮನಿರು. ಏನಕ್ಕೆ?
ಇಲ್ಲ ಕಂಪ್ಲೇಂಟ್ ಕೊಡಲೇಬೇಕು, ಇಲ್ಲದೆ ನನ್ನ ಮಗ ಹೆಂಗೆ ಸಿಗ್ತಾನೆ? ಮುಖದ ನಡೀರಿ ನಡೀರಿ ಕಂಪ್ಲೇಂಟ್ ಕೊಡೋದ.
ಸರಿ ಆಯಿತು, ಕೊಡೋಕ್ಕಾಯ್ತದೆ, ಇವತ್ತೊಂದಿನ ನೋಡ್ಕೊಳ್ಳೋಣ, ನಾಳೆ ಬೇಕಾದ್ರೆ ಕಂಪ್ಲೇಂಟ್ ಕೊಡೋಣ, ಸರಿನಾ? ಎಲ್ಲಾದರೂ ಮಕ್ಕಳ ಜೊತೆ ಆಟ ಆಡ್ತಾಯಿದ್ರೆ ಬಂದುಬಿಡ್ಲಿ ಮನೆಗೆ, ಸುಮ್ಮನೆ ಏನಕ್ಕೆ ಹೆವಿ ರಿಸ್ಕ್ ತಗೊಳ್ಳೋದು ಬೇಡ. ನಿಖಿತಾ ಸುಮ್ಮನೆ ನೀವೇನಕ್ಕೆ ಹಿಂಗೆ ಅಳ್ತಾ ಇದ್ದೀರಾ? ನೋಡೋಣ ಬರ್ತಾನೆ ಹಿಂಗೆ ಅಂತ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಸರಿಯಾಗುತ್ತೆ ಅಲ್ವಾ? ನಿಜವಾಗ್ಲೂ ತುಂಬ ಅಂದರೆ ತುಂಬ ಬೇಜಾರಾಗ್ತಾ ಇದೆ ನನಗೆ. ಈ ಥರ ಪರಿಸ್ಥಿತಿ ಆಗಬಾರ್ದಾಗಿತ್ತು. ಪಾಪ ನಿಮ್ಮ ಯಜಮಾನ್ರು ನೋಡಿದ್ರೆ ಇವಾಗ ತಾನೇ ಜೈಲಿಗೆ ಹೋಗಿದ್ದಾರೆ, ಇವಾಗ ನೋಡಿದ್ರೆ ಪಾಪುಗೆ ಈ ಥರ ಆಗಿದೆ. ಛೇ, ನಿಮ್ಮ ಪರಿಸ್ಥಿತಿ ನೋಡಿದ್ರೆ ನನಗೆ ತುಂಬ ಬೇಜಾರಾಗುತ್ತೆ ಕಣ್ರಿ. ಹ್ಞೂ, ಸಮಾಧಾನ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ.
ರೀ. ನೀವು ನೀವು ಯಾವ್ದಕ್ಕೂ ಬಂದವರಲ್ಲ ಕಣ್ರಿ. ಮಗ ಅಷ್ಟೊತ್ತು ಗಂಟೆ ಬಂದಿಲ್ಲ ಅಂದಮೇಲೆ ಹೋಗ್ಬಿಟ್ಟಾರೆ, ನೀವು ನೋಡ್ಕೊ ಬರ್ಬೇಕು ನೀವು. ಏನು ಎಂತು ಅಂತ ನಮ್ಮ ಮನೇಲಿ ಇರ್ಬೇಕಾದ್ರೆ ನಮ್ಮ ಜವಾಬ್ದಾರಿ ವಹಿಸ್ಕೊಂಡು ನಾವು ನೋಡ್ಕೋಬೇಕಲ್ವ ರೀ. ನೀವು ಏನಪ್ಪ ನೀವು ಹಿಂಗಾಡ್ತಿರೋ?
ಹೇಳ್ತಾ ಇದ್ದೀನಿ ಅಲ್ವಾ, ನಂಗೆ ನಿದ್ದೆ ಬಂದಿತ್ತು ಅಂದ್ಬಿಟ್ಟು. ಇದೊಳ್ಳೆ ಸರಿ ಆಯ್ತಲ್ಲ, ನನ್ನ ಮೇಲೆ ಜಗಳಕ್ಕೆ ಬಿದ್ದರೆ ನೀನು? ಅಲ್ಲ, ಮನೇಲಿ ಇದ್ದು ನೋಡ್ಕೋಬೇಕಾಗಿತ್ತು. ಓ, ಇದೊಳ್ಳೆ ನನಗೇನು ಹಣೆ ಬರ ಬಂದಿದೆ ಅಂತ.
ಬಿಡು ದೀಪು, ನೀವೇ ಜಗಳ ಆಡಿರಿ, ಎಲ್ಲ ನನ್ನ ಹಣೆ ಬರ ಅಷ್ಟೇ. ನನ್ನ ಹಣೆ ಬರೋ ಕೊನೆಯಾರು ನಂಗೆ. ನನ್ನ ಹಣೆ ಬರನೇ ಸರಿ ಇಲ್ದೋದಾಗ ಯಾರು ಏನು ಮಾಡೋಕ್ಕಾಯ್ತದೆ ಬಿಡು. ಆಗಲ್ಲ ಕಂದೀಪು, ಇವ್ರಿಗೆ ಒಂಚೂರು ಜವಾಬ್ದಾರಿ ಇಲ್ಲಕ್ಕ, ಸುಮ್ಮನಿರು. ಇವ್ರಿಗೆ ಹೋಗಿ ನೋಡ್ಕೋಬೇಕಾಗಿತ್ತಾನೆ. ಆಯಿತು ಸರಿ, ಕಂಪ್ಲೇಂಟ್ ಕೊಡೋದ ಪ್ಲೀಸ್. ನಿಂದ ಅಮ್ಮಯ್ಯ, ನನಗೆ ಯಾಕೋ ಮನ್ಸು ತಡೀತಾ ಇಲ್ಲ ದೀಪು. ನನ್ನ ಮಗ ಇಷ್ಟೊತ್ತಿಗೆ ಎಲ್ಲ ಬರೋನು. ಅವನು ಬೇರೆ ಮಕ್ಕಳ ರೀತಿ ಅಲ್ಲ, ಅವನು ಕಷ್ಟ ಸುಖ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾನೆ. ಒಳ್ಳೇದದು ಕೆಟ್ಟದದು ಎಲ್ಲ ಗೊತ್ತು ಅವನಿಗೆ. ಇಷ್ಟು ಗಂಟೆ ಅವ್ನು ಇರ್ತಿದ್ದಿಲ್ಲ. ಏನಾಗಿದ್ದದು ಏನೋ ಅಂತ ನನಗೆ ಭಾಳ ಭಯ ಆಯ್ತದೆ. ನಿಂದ ಅಮ್ಮಯ್ಯ ಅಂತೀನಿ, ಪ್ಲೀಸ್ ಬಾ. ಆಯಿತು ಹೋಗದ ಸುಮ್ಮನಿರೇ. ನೋಡು, ಆಲೆ ಸುಮಾರು ತಾಗೈತೆ. ಈಗ ಬೇಡ ಇಷ್ಟೊತ್ತಿನಲ್ಲಿ, ನಾಳೆ ಬೆಳಿಗ್ಗೆ ಗಂಟೆ ನೋಡದ. ಬರ್ನಿಲ್ಲ ಅಂದ್ರೆ ಬೇಕಾದ್ರೆ ಬೆಳಿಗ್ಗೆನೆ ತಾವು ಹೋಗಿ ಕೊಡಕ್ಕಾಯ್ತದೆ ಕಂಪ್ಲೇಂಟ, ಸರಿನಾ? ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲ್ಗಾರ ಬೀಳ್ತೀನಿ, ಬೇಡ ಕಣೆ, ಬೇಡ. ನೋಡು ನಿಖಿತಾ, ನಿಂದ ಅಮ್ಮಯ್ಯ ಅಂತೀನಿ, ನನ್ಗೆ ಯಾಕೋ ಜೀವ ತಡಿತಿಲ್ಲ. ಈಗಲೇ ಹೋಗಿ ಕಂಪ್ಲೇಂಟ್ ಕೊಡೋದ ಬಾರೆ ಪ್ಲೀಸ್ ಕಣೆ.
ಏನು ಇವ್ರೆ ನಿಖಿತಾ, ಇವಾಗೆಲ್ಲ ಕಂಪ್ಲೇಂಟ್ ಎಲ್ಲ ಇಷ್ಟೊತ್ತಿನಲ್ಲೆಲ್ಲ ಬೇಡ ಆಯ್ತಾ? ಬೆಳಿಗ್ಗೆ ಕೊಡೋಣ ಬಿಡಿ, ಏನೂ ಆಗಲ್ಲ. ಆ, ನಾಳೆ ಗಂಟೆ ವೇಟ್ ಮಾಡ್ಬೋದು ಅಲ್ವಾ?
ಇಲ್ಲ ಪ್ಲೀಸ್ ದೀಪು, ನನ್ನ ಮಾತು ಕೇಳು, ಯಾಕೋ ನನ್ನ ಜೀವ ತಡಿತಾ ಇಲ್ಲ. ಈಗಲೇ ಹೋಗಿ ಕಂಪ್ಲೇಂಟ್ ಕೊಡೋದ ಕಣೆ, ಪ್ಲೀಸ್ ಕಣೆ. ಸರಿ ಆಯಿತು ನಡಿ, ಒಳ್ಳೆ ಕಂಪ್ಲೇಂಟ್ ಕೊಡೋಣ ಬಾ. ನೋಡು, ಅಳು ಬೇಡ ಕಣೆ, ಸುಮ್ಮನಿರೇ, ಏನು ಆಯ್ಕಿಲ್ಲ. ನೋಡು, ಸಿಕ್ಕೇ ಸಿಗ್ತಾನೆ ಪಾಪು. ಏನಾರೇ ಅಲ್ಲಿ ಕಂಪ್ಲೇಂಟ್ ಕೊಡಗಂಟ ನಂಗೆ ಸಮಾಧಾನ ಆಯ್ಕಿಲ್ಲ. ನಿಮ್ದು ಅಮ್ಮಯ್ಯ ಅಂತ ನಿನ್ನ ಕಾಲು ಕಟ್ಕೊತೀನಿ, ಪ್ಲೀಸ್ ಕಣೆ, ಬಾರೆ ಬಾರೆ ಕಂಪ್ಲೇಂಟ್ ಕೊಡೋಣ. ಸರಿ ನಡಿ, ಆಯಿತು ಹೋಗದ.
ಇವಾಗ ಬೇಡ ಆಯ್ತಾ? ಬೆಳಿಗ್ಗೆ ಕೊಟ್ಟರೆ ಆಗ್ತಿತ್ತು ಅಲ್ವಾ? ಏನಕ್ಕೆ ಹಿಂಗೆ ಆ ಥರ ಮಾಡ್ತೀರಾ? ಬೆಳಿಗ್ಗೆ ಕೊಡೋಣ ಬಿಡಿ.
ಇಲ್ಲ ಇಲ್ಲ, ಈಗಲೇ ಕೊಡೋದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.